ಇಲ್ ನೋಡ್ರಪ್ಪ, ಎಂತ ಆಶ್ಚರ್ಯ! ಜಿಲ್ಲಾ ಪಂಚಾಯತ್ ಸದಸ್ಯರನ್ನು ಬಲ್ಲ ಗೌಡ್ರಿಗೆ ಪ್ರೀತಂ ಗೌಡ ಯಾರು ಅಂತಾನೆ ಗೊತ್ತಿಲ್ವಂತೆ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಜೆಡಿಎಸ್ನ ಸುಭದ್ರ ಕೋಟೆ ಹಾಸನದಲ್ಲಿ, ಅದು ಹಾಸನ ನಗರ ಅಸೆಂಬ್ಲಿ ಕ್ಷೇತ್ರದಲ್ಲಿ BJP ಅಕೌಂಟ್ ಓಪನ್ ಮಾಡಿದ್ದು ದೇವೇಗೌಡರ ಕುಟುಂಬ ಮತ್ತೆ ಕಾಂಗ್ರೆಸ್ ಮುಖಂಡ ಎ ಮಂಜು ಕೈ ಕೈ ಹಿಸುಕಿಕೊಳ್ಳುವಂತೆ ಮಾಡಿತ್ತು. BJP ಟಿಕೆಟ್ನಿಂದ ಸ್ಪರ್ಧಿಸಿದ್ದ ಯುವ ಮುಖಂಡ ಪ್ರೀತಂ ಗೌಡ ಜೆಡಿಎಸ್ನ ಎಚ್ ಎಸ್ ಪ್ರಕಾಶ್ ಅವರನ್ನ ಹದಿಮೂರು ಸಾವಿರದ ಆರು ಮತಗಳ ಅಂತರದಿಂದ ಸೋಲಿಸಿ ಹಾಸನ ರಾಜಕೀಯ ಸಮೀಕರಣವನ್ನೇ ಸ್ವಲ್ಪ ಮಟ್ಟಿಗೆ ಬದಲಾಗುವಂತೆ ಮಾಡಿದ್ರು. ಹಾಸನ ಫಲಿತಾಂಶ ತಾಲೂಕು ಪಂಚಾಯತಿಯಿಂದ ಹಿಡಿದು ರಾಷ್ಟ್ರ ರಾಜಕಾರಣದವರೆಗೆ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸುವ ದೇವೇಗೌಡರಿಗೂ ತಲೆಬಿಸಿ ಮಾಡಿತ್ತು. ಇನ್ನು ವಿಚಾರಕ್ಕೆ ಬರೋದಾದ್ರೆ, Operation Kamala ದ ವಿಚಾರದಲ್ಲಿ ಮಾಧ್ಯಮಗಳಿಗೆ ಸಿಎಂ ಕುಮಾರಸ್ವಾಮಿ ಬಿಡುಗಡೆ ಮಾಡಿದ್ದ ಆಡಿಯೋ ಟೇಪ್ನಲ್ಲಿ ಹಾಸನದ ಶಾಸಕ ಪ್ರೀತಂ ಗೌಡ ಅವರದ್ದು ಅಂತ ಹೇಳಲಾಗ್ತಿರೋ ಧ್ವನಿ ಕೂಡ ಇತ್ತು. ಅದರಲ್ಲಿ ಗೌಡ್ರ ಕುಟುಂಬದ ಬಗ್ಗೆ ಅವಹೇಳನಕಾರಿ ಪದಗಳನ್ನ ಬಳಸಲಾಗಿತ್ತು. ಇದು ಜೆಡಿಎಸ್ ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಗಿ ಹಾಸನದಲ್ಲಿರುವ ಪ್ರೀತಂ ಗೌಡ ಅವರ ಮನೆ ಮೇಲೆ ದಾಳಿ ಮಾಡುವ ತನಕ ಹೋಗಿತ್ತು. ಇದು ಆಡಿಯೋ ಪ್ರಕರಣವನ್ನ ಯಾವ ತನಿಖಾ ಸಂಸ್ಥೆಗೆ ವಹಿಸಬೇಕು ಅನ್ನೋ ಚರ್ಚೆಯ ಗತಿಯನ್ನೇ ಬದಲಾಯಿಸಿ ಶಾಸಕರ ಮನೆ ದಾಳಿಯ ವಿಚಾರದ ಕಡೆಗೆ ತಿರುಗಿತ್ತು. ಈ ವಿಚಾರದಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಗೌಡ್ರು ಖಾರವಾಗಿ ಕೆಂಡಾಮಂಡಲರಾಗಿ ಉತ್ತರ ಕೊಟ್ಟಿದ್ದಾರೆ. ಹದಿನಾರನೇ ಲೋಕಸಭೆಯ ಕೊನೆ ದಿನದ ಅಧಿವೇಶನದಲ್ಲಿ ಭಾಗಿಯಾಗೋಕೆ ಜೆಡಿಎಸ್ ವರಿಷ್ಠ ದೇವೇಗೌಡರು ನವದೆಹಲಿಯಲ್ಲಿದ್ದರು. ಪ್ರಧಾನಿಯವರ ಭಾಷಣದ ನಂತರ ಸಂಸತ್ನಿಂದ ಹೊರಬಂದ ಗೌಡ್ರನ್ನ ಹಾಸನದ ಶಾಸಕರ ಮನೆ ಮೇಲೆ ಜೆಡಿಎಸ್ ಕಾರ್ಯಕರ್ತರು ನಡೆಸಿದ ದಾಳಿಯ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡ್ತಾರೆ. ಇದಕ್ಕೆ ಗೌಡ್ರು ಸಿಡಿಮಿಡಿಯಾಗ್ತಾರೆ, ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾರೆ. ಯಾವನ್ರಿ ಅವನು ಪ್ರೀತಂ ಗೌಡ, ನನಗೆ ಅವನ್ ಯಾರಂತಾನೆ ಗೊತ್ತಿಲ್ಲ ಅಂತ ಖಾರವಾಗಿ ಗೌಡ್ರು ಉತ್ತರ ಕೊಡ್ತಾರೆ. ನಾನು ಪಾರ್ಲಿಮೆಂಟ್ ನಿಂದ ಈಗ ತಾನೇ ಹೊರಗ್ ಬಂದಿದ್ದೀನಿ, ಈ ಬಗ್ಗೆ ನನಗೇನು ಗೊತ್ತಿಲ್ಲ, ಯಾರೇ ಆದ್ರೂ ಕಾನೂನನ್ನ ಕೈಗೆತ್ಕೊಳ್ಳೋದು ತಪ್ಪು, ಹಾಸನ ಪೊಲೀಸರು ಕ್ರಮ ತಗೋತಾರೆ ಅಂತ ದೇವೇಗೌಡರು ಉತ್ತರ ಕೊಡ್ತಾರೆ. ಇನ್ನು ಗೌಡ್ರು ಡೆಲ್ಲಿಯಲ್ಲಿರ್ಲಿ ಕರ್ನಾಟಕದಲ್ಲಿರ್ಲಿ ರಾಜ್ಯ ರಾಜಕಾರಣದ ಮೇಲೆ ಸದಾ ಕಣ್ಣಿಟ್ಟಿರ್ತಾರೆ. ಅದ್ ಬೇರೆ ರಾಜ್ಯದಲ್ಲಿ ಕುಮಾರಣ್ಣನ ಸರ್ಕಾರ ಇದೆ. ಜೆಡಿಎಸ್ ಕಾರ್ಯಕರ್ತರಿಂದ ಆದ ದಾಂಧಲೆ ಇದು. BJP ಈ ವಿಚಾರವನ್ನ ಇಟ್ಕೊಂಡು ಸದನದಲ್ಲಿ ಗಲಾಟೆ ಶುರು ಮಾಡಿರೋದು. ಈ ರೀತಿಯ ಬೆಳವಣಿಗೆಗಳು ನಡೀತಾ ಇರುವಾಗ ಗೌಡ್ರಿಗೆ ಪ್ರೀತಂ ಗೌಡ ಯಾರು ಅಂತ ಗೊತ್ತಿಲ್ಲ ಅನ್ನೋದು ಸತ್ಯಕ್ಕೆ ದೂರವಾದ ಮಾತಾ ಅನ್ನೋ ಸಂಶಯ ಕೂಡ ಕಾಡದೆ ಇರಲ್ಲ. ಹಾಸನ ಜಿಲ್ಲಾ ವ್ಯಾಪ್ತಿಯ ಏಳು ಅಸೆಂಬ್ಲಿ ಕ್ಷೇತ್ರಗಳ ಪೈಕಿ ಹಾಸನ ಸೀಟೊಂದನ್ನ ಬಿಟ್ಟು ಮಿಕ್ಕೆಲ್ಲಾ ಕ್ಷೇತ್ರಗಳಲ್ಲಿ ಜೆಡಿಎಸ್ ಜಯಬೇರಿ ಬಾರಿಸಿತ್ತು. ತ್ರಿಕೋನ ಸ್ಪರ್ಧೆಯ ಲಾಭ ಪಡೆದಿದ್ದ BJP ಯ ಪ್ರೀತಂ ಗೌಡ ಜೆಡಿಎಸ್ ಅಭ್ಯರ್ಥಿಯನ್ನ ಸೋಲ್ಸಿದ್ರು. ಕಳೆದ ಅಸೆಂಬ್ಲಿ ಚುನಾವಣೆಯ ಅಚ್ಚರಿಯ ಫಲಿತಾಂಶ ಇದಾಗಿತ್ತು. ಹಾಸನ ದೇವೇಗೌಡರ ಕರ್ಮಭೂಮಿ ಮತ್ತೆ ಅಲ್ಲಿನ ಲೋಕಸಭಾ ಸದಸ್ಯರು ಕೂಡ. ಈ ಬಾರಿ ಅಲ್ಲಿಂದ ತಮ್ಮ ಮೊಮ್ಮಗನಿಗೆ ಎಂಟ್ರಿ ಕೊಡಿಸೋಕೆ ಸಜ್ಜಾಗಿರೋ ಗೌಡ್ರಿಗೆ ಒಂದ್ ಕಡೆ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರ ಅಸಹಕಾರ ಜೊತೆಗೆ BJP ಯ ಬಲವರ್ಧನೆಗೊಳ್ತಾ ಇರೋದು ತಲೆನೋವಿನ ಸಂಗತಿ ಆಗ್ತಿದೆ. ಹೀಗಿರುವಾಗ ತಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಶಾಸಕ ಪ್ರೀತಂ ಗೌಡ ಗೊತ್ತಿಲ್ಲ ಅಂದ್ರೆ ಏನರ್ಥ? ಅವರು ಕೂಡ ಗೌಡ್ರ ಸಮುದಾಯದವರ? ಈ ರೀತಿ ಅದೆಷ್ಟೋ ಪ್ರಶ್ನೆಗಳು ಮೂಡುತ್ತೆ. ಈಗ್ಲೂ ಕೂಡ ದೇವೇಗೌಡರು ಪ್ರೀತಂ ಗೌಡ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿರೋದ್ರ ಮೂಲಕ ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದ್ದಾರೆ. ನೋಡೋಣ ಗೌಡ್ರು ಈ ಮಾತಿಗೆ ಯಾವ ರೀತಿ ಕ್ಲಾರಿಟಿ ಕೊಡ್ತಾರೆ ಮುಂದಿನ ದಿನಗಳಲ್ಲಿ ಅಂತ.